ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರೇ ವಾಸಿಸುವ ಒಂದು ಪ್ರದೇಶದ ಚಿತ್ರಣವನ್ನು ಹೇಳುತ್ತೇವೆ ನೋಡಿ. ರಸ್ತೆಗಳ ಹಾಗೆ ಇವೆ, ಆದರೆ ಅವು ರಸ್ತೆಗಳಲ್ಲ. ಬಹುತೇಕರದ್ದು ಸಣ್ಣ ಸಣ್ಣ ಮನೆಗಳು. ಅವೂ ಗಟಾರದ ನೀರು ಹರಿದು ಹೋಗುವ ಪಕ್ಕದಲ್ಲಿ ಕಟ್ಟಿಕೊಂಡಿರುವ ಮನೆಗಳು. ಯಾಕಂದರೆ ಅವರದ್ದೇ ಆದ ಜಾಗವಿಲ್ಲ. ಇಲ್ಲಿ ಯಾರ ಮನೆಯಲ್ಲೂ ಶೌಚಾಲಯವಿಲ್ಲ. ಬಹುತೇಕರು ಬಯಲು ಶೌಚದ ಮೇಲೆಯೇ ಅವಲಂಬಿತರು. ಇನ್ನು ದುರಂತದ ಸಂಗತಿ ಎಂದರೆ ಇಲ್ಲಿನ ಮಹಿಳೆಯರು ರಸ್ತೆ ಪಕ್ಕದಲ್ಲಿಯೇ ಶೌಚಾಲಯಕ್ಕೆ ಹೋಗಬೇಕು. ಅಂತಹ ಸಂದರ್ಭದಲ್ಲಿ ತಗಡಿನ ಶೀಟನ್ನು ಮರೆಮಾಚಿಕೊಂಡು ಹೋಗುವ ದುಸ್ಥಿತಿ ಅವರದ್ದು. ಗಟಾರದ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ಪಟ್ಟಣದಿಂದ ಹರಿದು ಬರುವ ನೀರೆಲ್ಲ ಈ ಪ್ರದೇಶದ ಮನೆಗಳಿಗೆ ನುಗ್ಗುತ್ತವೆ ಮತ್ತು ರಸ್ತೆಯ ಮೇಲೆಲ್ಲ ಹರಿಯುತ್ತವೆ. ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳು ಮೂಗು ಮುಚ್ಚಿಕೊಂಡು ಓಡಾಡುತ್ತಾರೆ. ಸಣ್ಣ ಮಕ್ಕಳು ಈ ಪರಿಸರದಲ್ಲೇ ಬೆಳೆಯುತ್ತಿರುವುದರಿಂದ ಸಾಂಕ್ರಾಮಿಕ ರೋಗದ ಭೀತಿ ಅವರನ್ನು ಆವರಿಸಿದೆ. ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ರಸ್ತೆಯಲ್ಲಿ ಓಡಾಡುತ್ತಿದ್ದರೂ ಈ ಜನರ ಸಮಸ್ಯೆಗೆ ಮಾತ್ರ ಸ್ಪಂದಿಸುತ್ತಿಲ್ಲ. ಇದು ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದ ಅಂಬೇಡ್ಕರ್ ನಗರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಪರಿಸ್ಥಿತಿ ಮತ್ತು ದುಸ್ಥಿತಿ.
ಹ್ಞೂ
ಹೆಣ್ಮಕ್ಳಿಗೆ ಪಾಯ್ಕಾನಿ ಕಟ್ಕೊಡ್ರಿ, ಇದನ್ನೊಂದಿಟ್ಟು ಗಲೀಜು ಬೈಲ್ ಮಾಡ್ರಿ, ವಾಸನೆ ಬರ್ತದೆ ಮನೆ ಇದ್ದವ್ರಿಗೆ, ಮನೆ ತ್ಯಾಕಿದ್ದವ್ರಿಗೆ ಅಂತ ಹೇಳ್ಕೊಂತೀವಿ.
ಹಾಂ.
ನೋಡ್ರಿ ಇಲ್ಲಿ ಗೊಬ್ಬ ವಾಸನೆ, ಇಂಥದ್ರಾಗ ಜೀವನ ಮಾಡ್ಬೇಕು ನಾವು ಮಕ್ಳು ಮರಿ ಕಟ್ಕೊಂಡು.
ಇದು ಎಷ್ಟು ವರ್ಷದಿಂದ ಮಾಡಿ?
ಈ ಭಾಳ ದಿನ ಆತ್ರಿ, ಆಗಲೇ ಮೂವತ್ತು ನಲ್ವತ್ತು ವರ್ಷ ಐವತ್ತು ವರ್ಷ ನಡಿತೈತಿ ನೋಡ್ರಿ.
ಹ್ಞೂ ರೀ.
ಹಂಗಾಗಿ ಇಂಥದ್ರಾಗ ಇಂಥ ಗಲೀಜಿನಾಗ ಅದೀವ್ರಿ ನಾವು.
ಎಲ್ಲ ನಿಮ್ಮ ಮಕ್ಳು ಮಕ್ಕಳಿಂದ ಹಿಡ್ದು ನಿಮ್ಮ ಎಲ್ಲರೂ ಇಲ್ಲೇ ಹಿಂಗೆ.
ಯಾರ ಏನು ಹೇಳಂಗಿಲ್ಲ. ಹಾ, ಎಲ್ಲ ಇಲ್ಲೇ ರೀ.
ಇವು ಮತ್ತು ಪೈಖಾನೆ ಈ ಥರ ಸಾರ್ವಜನಿಕ ಏನು ಕಟ್ಸಿಲ್ಲನ್ರಿ?
ಹಾ, ಇಲ್ಲಿ ಕಟ್ಸಿದ್ರಿ, ಮತ್ತೆ ಹೊಳ್ಳಿ ಆ ಮನಿಯವ್ರು ಬಂದು ಕಂಪ್ಲೇಂಟ್ ಮಾಡಿ ಕೆಡಿದನ್ರಿ ಅವ.
ಹಾಂ, ಮತ್ತು ಅಧಿಕಾರಿಗಳು ಮತ್ತು ಬೇರೆ ಏನು?
ಇಲ್ಲ ಇಲ್ರಿ, ಅವ ಏನೋ ಕೋರ್ಟ್ ಕೋರ್ಟ್ ಆರ್ಡರ್ ತಂದಿದ್ನಂತ, ಅವಾಗ ನನ್ನ ಜಾಗ ಇಲ್ಲಿ ತನ ಐತೆ ಅಂತ ಕೆಡಿಸ್ಬಿಟ್ಟವ.
ಹ್ಞೂ. ಈಗ ಮತ್ತು ಅಲ್ಲಿ ಹೊಸದು ಕಟ್ಸ್ಯಾರಲ್ರಿ, ಅದು ಏನಾಗೈತೆ ರೀ ಈಗ?
ಅದನ್ನ ಇನ್ನೂ ಓಪ್ನಿಂಗ ಮಾಡಿಲ್ರಿ. ಅದು ಮೊದ್ಲಾಗ ಸಾಲಿ ಸಾಲಿ ಅಂತ ಕಟ್ಸಿದ್ರು, ಈಗ ಇದು ಅಂತಾರ, ಅದು ಅರ್ಧ ಕೆಡಿ ಅರ್ಧ ತಗಡ್ ಹಾಕ್ಬಿಟ್ಟಾರ ನೋಡ್ರಿ.
ಎಷ್ಟು ವರ್ಷ ಆತು ರೀ ಈಗ ಅದು?
ಅದು ಈಗ ಒಂದು ವರ್ಷ ಎರಡು ವರ್ಷನ ಆತು ನೋಡ್ರಿ ಅದನ್ನ ಮಾಡಿ, ಎರಡು ಮೂರು ವರ್ಷ ಆತು.
ಹ್ಞೂ. ಇಲ್ಲಿ ನಿಮ್ಮ ಪುರಸಭೆ ಅಧಿಕಾರಿಗಳಿರ್ಬೋದು, ಮೆಂಬರ್ಗಳು ಇರ್ಬೋದು, ಇದ್ರ ಬ ಈ ಥರ ಹಿಂಗೆ ಸಮ
ಯಾರು ಇದು ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡ್ರಿ.
ಹಾಂ ಹಾಂ ಹಾಂ.
ಇದನ್ನೇನೋ ತೆಗಿಯಬೇಕಂದಾರಂತ, ಹಂಗಾಗಿ ಇದು ಮಾಡಿಲ್ಲ ಅವ್ರು.
ಹ್ಞೂ. ಮತ್ತು ತೆಗೆದ್ರೆ ಈಗ ನೀವು ಆವಾಗ ನೀವು ನಿಮಗೆ ಶೌಚಾಲಯ ಹೋಗಕ್ಕೆ.
ಮನೆ ಮನ್ಯಾಗ ಮನೆ ಮುಂದೆ ಕಟ್ಟಿಗ್ಯಾರಲ್ಲ ಶೌಚಾಲಯ ಅಂತಾರ, ಇದ್ದಾರ ಅನ್ಕರ್ ಕಟ್ಕೊಂತಾರ, ಜಾಗ ಇದ್ದಾರ, ಇಲ್ದಾರ ಏನ್ ಮಾಡ್ಬೇಕು?
ಹ್ಞೂ ಹ್ಞೂ ಹ್ಞೂ
ಹಾಸಿಗೆಲ್ಲ ಹಾಕಿ ಕಟ್ಟಿ ಇದು ಮಾಡಿದ್ರಿ ಅವನ್ನ. ಈಗ ಅವರು ಕಂಪೌಂಡ್ ಹೊಡ್ದು ಹಾಕ್ಬಿಟ್ರು. ಅವರು ಹೊಡ್ದಾಕಿಂದ ಇವನ್ನ ಮತ್ತು ಅಷ್ಟು ಬಯಲಾಗಿತ್ತು ರೀ.
ಹ್ಞೂ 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 ಹ್ಞೂ.
ಬಯಲಾಗಿಂದ ಎಲ್ಲ ಕಟ್ಟಿ ಎತ್ತಿ ಕಟ್ಟ ನಾವು ಹೆಣ್ಮಕ್ಳು ಹೋಕೋರು, ನಮ್ಮ ಮನೆಯವ್ರು ಹೋಕೋರು, ಎಲ್ಲರೂ ಅಕ್ಕ ತಂಗಿಯರು ಹೋಕೋರು, ಅವ್ರು ಹೋಕೋರು, ಎಲ್ಲರೂ ಹೋಕೋರು ರೀ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮರಿ ಇರಲಿ ಅಂತ ಅನ್ನೋಕೆ ತಗಡು ಹಾಕಿವ್ರಿ.
ಎಲ್ಲ ನೀವು ಓಣಿ ಸೇರಿ ಇದನ್ನು.
ಓಣೆಲ್ಲ ಸೇರಿ ಹಾಕಿದ್ವಿ.
ಹ್ಞೂ.
ನಮ್ಮ ಇದ್ರ ಹುಡುಗ ಅಷ್ಟು ಹಾಕಿದ್ರು, ಹುಡುಗರು ಕೂಡ ಹಾಕಿದ್ರು.
ಮತ್ತು ಮತ್ತು ಇಲ್ಲಿ ಮತ್ತು ಬೇರೆ ಬೇರೆ ಏನೇನು ಸಮಸ್ಯೆ ಅದ ರೀ ಇಲ್ಲಿ?
ಈ ಸಮಸ್ಯೆ ಅನ್ನೋಕೆ ಸರ ಇದು ಒಂದು ಇದು ಒಂದು ರೀ, ಗಟ್ರದ್ದು ಒಂದು, ಪ್ಯಾಕೆಟ್ದು ಒಂದು, ಇದು ತಿಪ್ಪಿದು ಒಂದು ರೀ.
ಹ್ಞೂ ಹ್ಞೂ.
ಇದೊಂದು ಗಲೀಜಾಗುತ್ತಲ್ರಿ ಇಲ್ಲ, ಮಳೆ ಬಂತಂಗೆ ಗಲೀಜಾಗುತ್ತೆ.
ಹ್ಞೂ ಇಲ್ಲೇ ನಿಮ್ಮ ಮಕ್ಕಳು ಮರಿ ಎಲ್ಲ
ಎಲ್ಲರೂ ಇರ್ತಾರೆ ಇಲ್ಲಿ, ಆಜು ಬಾಜು ಎಲ್ಲರೂ ಇರ್ತಾರಲ್ಲ ಸರ, ಗಲೀಜು ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲೇ ನೀರು ಚೆಲ್ಲೋದು, ಮುಸುರು ನೀರು ಚೆಲ್ಲೋದು ಎಲ್ಲ.
ಹ್ಞೂ
ಅವ್ರು ಯಾರು ಇಲ್ಲಿ ಬಂದು ನೋಡಲ್ಲ ಸರ. ನೋಡಿದ್ ನೋಡಿದ್ರು ಕೂಡ ಅವ್ರು ಹಂಗೆ ಹೇಳ್ಕೊಂಡ್ ಹೋಗಾರ, ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಇಷ್ಟು ದಿನ ಆದರೂ ಒಂದು ವರ್ಷ ಹತ್ರ ಹಂಗೆ ಬಿಟ್ಟಿರೋದು, ತಗಡಾಕಿದ್ವಿ ನಾವು ಎಲ್ಲ ಪಟ್ಟಿ ಗಿಟ್ಟಿ ಎತ್ಕೊಂಡು ಹುಡುಗರು ಎಲ್ಲರೂ.
ಹ್ಞೂ
ಹಿಂಗೈತೆ ಅಂದ್ರೆ ಯಾರು ಮಾಡಲ್ಲ ರೀ ಇಲ್ಲಿ. ಅದಕ್ಕೊಂದು ಇದು ಕೊಟ್ಟಿದ್ರು, ಅರ್ಜಿ ಕೊಟ್ಟಿದ್ರು. ಅರ್ಜಿ ಕೊಟ್ಟರು ಏನೂ ಇದು ಮಾಡಲಿಲ್ಲ ರೀ ಅದನ್ನು.
ಮರಿ ಅನ್ನೋದೇ ಇಲ್ರಿ ಇಲ್ಲಿ ಹೆಣ್ಮಕ್ಳಿಗೆ ಪಟಾಕ್ ಇಲ್ಲಿ. ಹಿಂಗಾಗಿ ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಮರ್ಯಾದೆ ಇದಾಗುವಂಗೆ ಕಟ್ಟಿ ಕೊಟ್ರೆ ಸಾಕು.
ಹಾಂ ಈಗ ಅಲ್ಲಿ ಇದನ್ನೆಲ್ಲ ತಗಡೆಲ್ಲ ನೀವು ಒಣ್ಣ ಹಾಕೊಂಡ್ರೇನ್ರಿ?
ಹಾಂ, ನಮ್ಮ ಹುಡ್ರದು ಹಾಕಿದ್ವು ರೀ.
ಯಾಕೆ ಯಾಕೆ ಹಾಕಿರಿ ಇದನ್ನು?
ಮರಿಗೆ ರೀ, ಹೆಣ್ಮಕ್ಳಿಗೆ ಮತ್ತು ಮರಿ ಬೇಕಲ್ರಿ.
ಯಾಕಂದ್ರೆ ಇಲ್ಲೆಲ್ಲ ಶೌಚಾಲಯ ಏನೂ ಇಲ್ಲನ್ರಿ ಇಲ್ಲಿ?
ಇಲ್ಲಿ ಶೌಚಾಲಯ ಇಲ್ರಿ ಇಲ್ಲಿ.
ಹಾಂ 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 ಮತ್ತು ಅಲ್ಲೊಂದು ಹೊಸದು ಕಟ್ಸಿದರೆ ಅದು ಉಪ ಚ
ಹಾಂ ರೀ, ಅದು ಈಗ ಖಾಲಿ ಐತೆ ನೋಡಿರಿ. ಹೆಣ್ಮಕ್ಳಿಗೆ ಅಂತ ಮಾಡಿದ್ರಿ, ಅದು ಖಾಲಿನ ಬಿದ್ದೈತೆ ರೀ.
ಹಾಂ ಹಾಂ ಹಾಂ
ಹಿಂಗಾಗಿ ನಮ್ಮ ಓಣ್ಯಾನ ಹುಡ್ರು ಅಷ್ಟು ಕೂಡಿ ತಗಡು ಹಾಕ್ಯಾವ್ರಿ.
ಇಲ್ಲಿ ಹತ್ತೊಂಬತ್ತು ಇಪ್ಪತ್ತೊಂದು ವಾರ್ಡು, ಹದಿನೆಂಟನೇ ವಾರ್ಡ್ ಎರಡು ಸಂಬಂಧಪಟ್ಟಂಥ ಗಟ್ರಗಳನ್ನು ಗಟ್ರನ್ನು ಒಡೆದೋಗಿದ್ದಾವೆ. ಸರಿಯಾಗಿ ಹೇಳಿದ ಮೆಂಬರ್ಗಳನ್ನು ತಕ್ಷಣವಲ್ಲೇ ಅದು ಕ್ರಮ ಕೈಗಳು ತಗೊಂಡು ಗಟ್ರನ್ನು ಮಾಡ್ಸಂದ್ರೆ ಹ್ಞೂ ಅಂತ ಹೇಳಿ ಹೇಳಿ ಸೊನ್ನೆ ನಮ್ಗೆ ಆಶ್ವಾಸನೆ ಕೊಡ್ತಾರೆ. ಆದರೂ ಸರಿಯಾಗಿ ಸ್ವಚ್ಛತೆ ಒಂದಿಲ್ಲ. ಇಲ್ಲಿ ಮಹಿಳೆಯರಿಗೆ ಸಮಸ್ಯೆ ಇದೆ, ಬ ಗಂಡು ಮಕ್ಳಿಗೆ ಸಮಸ್ಯೆ ಇದೆ. ಈಗ ಆದರೂ ಹೇಳಿ ಮೆಂಬರ್ಗಳು ಸಾಕಾಗಿ ಹೇಳಿ ಹೇಳಿ ಬೇಸರ ಆದ್ವಿ. ನಮ್ಮ ಇಷ್ಟು ಸಮಸ್ಯೆ ಆದರೂ ನಾವು ಯಾರಿಗೂ ಮೆಂಬರ್ಗಳು ಪರಮಾತ್ಮಗಳಾದರೂ ಇನ್ನೂ ಹೇಳಿಲ್ಲ. ಪುರಸಭೆ
ಈಗ ಅವ್ರಿಗೆ ಇದು ಕಾಣಂಗಿಲ್ಲವ ಮೆಂಬರ್ಗಳಿಗೆ ಅದು ನೀರು?
ಅವರ ಕಣ್ಣು ಇಲ್ಲ ಸರ್. ಮೆಂಬರ್ಗಳ ಇಪ್ಪತ್ತ್ ಮೂರು ಮಂದಿ ಮೆಂಬರ್ಗಳಿದ್ರು ಕಣ್ಣಿಗೆ ಕಾಣ್ತಾ ಇಲ್ಲ ಸರ್ ಅವ್ರಿಗೆ. ನಾವು ನಾವೇ ಸ್ವಚ್ಛ ಮಾಡ್ಕೊಂಡು ನಾವೇ ಇರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪುರಸಭೆಯಲ್ಲಿ ಸ್ವಚ್ಛತೆ ಮಾಡ್ತಾ ಇಲ್ಲ. ಇಂಥವೆಲ್ಲ ಗಟ್ಟರಗಳನ್ನು ನೋಡಿದೆ ಸರ್, ಕನಿಷ್ಠ ಅಂದ್ರು ಮೂವತ್ತು ನಲ್ವತ್ತು ವರ್ಷಗಂಟ್ಲೆ ಕಟ್ಟಡವನ್ನು ನಿರ್ಮಾಣ ಆಗಿ ಕಟ್ಟಡ ಎಲ್ಲ ಒಡೆದೋಗಿದೆ ಸರ್. ಈ ಥರ ಆದರೆ ಬದುಕೋದು ಹೆಂಗೆ ಪರಿಸ್ಥಿತಿ ಇಲ್ಲಿ ಕಾರ್ಮಿಕ ಇದಕ್ಕೆ ಸರ, ದಲಿತರಿಗೆ
ಮತ್ತು ಇಲ್ಲಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ.
ಸರ್? ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ. ನಾಲ್ಕು ವರ್ಷ ಎರಡು ಮೂರು ವರ್ಷ ಆಯ್ತು ಸರ್ ಕಟ್ಟಡ ಮುಗಿದು, ಆದರೂ ಚಲೋ ಮಾಡ್ತಾ ಇಲ್ಲ ಸರ. ಏನ ಕೇಳಿದ್ರೆ ಸಿಬ್ಬಂದಿ ಕೊರತೆಗಳಾದರೆ ಯಾರನ್ನ ನೀವೇ ನೇಮಕ ಮಾಡಿ ಚಲೋ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹಿಂಗ ಇರಾಕ ಒಂದ್ ಎಂಟ್ ಹತ್ತ್ ವರ್ಷ ಆಗೈತ್ರಿ, ಹಿಂಗ ಐತಿ.
ನೀವು ಇದೇ ಇದು ಪರಿಸ್ಥಿತಿಯಲ್ಲಿ ನೀವು ಬ ಜೀವನ ಸಾಗ.
ಹ್ಮ್ ಇದ ಪರಿಸ್ಥಿತಿಯಲ್ಲೇ ಜೀವನ ಮಾಡೋದು, ಸಡ್ಡ ಹಾಕೊಂಡ್ ಹಿಂಗ
ಹ್ಞೂ ಹ್ಞೂ
ಜಾಗ ಜಾಗ ಇಲ್ಲ, ಮನೆ ಇಲ್ಲ.
ಜೀವನ ಮಾಡೋದು. ಅದಕ್ಕೂ ಏನೂ ಇಲ್ಲ.
ಈಗ ಅಧಿಕಾರಿಗಳಾಯಿತು, ಇಲ್ಲಿ ನಿಮ್ಮ ಜಾಗ ಐತೆ ಇಲ್ಲಿ?
ಈಗ ನಮ್ ಜಾಗ ಐತ್ರಿ, ಬ್ಯಾರೆ ಇದೀವಿ ಅಂದ್ರ ಬ್ಯಾರೆ ಮತ್ತ ಸಣ್ಣ ಮನಿ
ಇಲ್ಲ
ಹ್ಞೂ
ಅಣ್ಣ ತಮ್ರ ಅದಾರ. ಮತ್ತ್ ಅವ್ರಿಗೆ ಬಿಟ್ಟು ನಾವ್ ಇಲ್ಲಿ ಬಂದು ಸಡ್ಡ ಹಾಕೊಂಡ್ ಜೀವನ ಮಾಡಕತ್ತೀವ್ರಿ.
ಗುಡಿಸಲ. ಈಗ ಮತ್ತು ನಗರಸಭೆಯಿಂದ ನಿಮ್ಗೇನ ಇದನ್ನು ಮನೆಗಳಾಯಿತು ಅದನ್ನೇನು ಕೊಟ್ಟಿಲ್ಲ?
ಏನು ಕೊಟ್ಟಿಲ್ರಿ, ಏನು ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಏನೂ ಕೊಟ್ಟಿಲ್ಲ.
ಅದಾಗ ನೀವು ಇಲ್ಲಿ ಗಟ್ರ ದಂಡೆ ಮೇಲೆ ಹಾಕೊಂಡಿದ್ದೀರಿ ಈಗ.
ಹ್ಮ್ ಇಲ್ಲೇ ಗಟ್ರ ದಂಡೆ ಮೇಲೆ ಜೀವನ ಮಾಡಕತ್ತೀವ್ರಿ.
ನಮ್ಗ ಭಾಳ ತೊಂದ್ರೆ ಐತ್ರಿ, ಸೊಳ್ಳೆದ ಕಾಟ ಐತಿ. ಮಕ್ಳು ಕರ್ಕೊಂಡು ಮತ್ತೆ ಎಲ್ಲಿ ಇರ್ಬೇಕ್ರಿ? ಗಟ್ರ ದಂಡಿಗೆ ಅದೀವ್ರಿ. ಹೊಲ್ಸು ಭಾಳ ಐತಿ, ಅದು ನಾತನ ನೋಡಕ್ ಆಗಂಗಿಲ್ಲ. ಊಟ ಮಾಡ್ದಗಳೇ ಅದೇ ನಾತ ಬರ್ತೈತ್ರಿ. ಏನ್ ಮಾಡ್ಬೇಕ್ರಿ?
ಹ್ಞೂ ಹ್ಞೂ
ವಾಸನೆ ತಡೆಕ್ ಆಗಂಗಿಲ್ರಿ.
ಅದು ಶೌಚಾಲಯ ಕಟ್ಟಿದ್ರೆ ವಾಗತ್ತೆ ಆಕೈತ್ರಿ, ಇದು ಗೋಡೆ ಎಬ್ಬಿಸಿದ್ರೆ ವಾಗತ್ತೆ ಆಕೈತ್ರಿ. ಏನು ಮಾಡ್ಬೇಕು? ಮರ್ಯಾದೆ ಇರ್ಲಾರ್ದಂಗೆ ಆಗೈತ್ರಿ.
ಮಾತಾಡ ಮಾತಾಡ್ದು ಶೌಚಾಲಯ
ಹೆಣ್ಮಕ್ಳಿಗೆ ಒಟ್ಟು ಮರ್ಯಾದೆನೇ ಇಲ್ಲ,
ಹ್ಞೂ
ಶೌಚಾಲಯ ಬಗ್ಗೆ ಗಟ್ರ ಬಗ್ಗೆ ಇದು.
ಆ ಥರ ಐತ್ರಿ. ಅದು ನೋಡಿದ್ರೆ ಮತ್ತೆ ಕುಂದ್ರಂಗಿಲ್ಲ, ಆ ಥರ ಐತ್ರಿ ಹೊಲಸು.
ಹಾ.
ಹ್ಞೂ ಹ್ಞೂ
ಅದು ವಾಗತ್ತಿಲ್ಲ, ಚೊಚ್ಚಿಲ್ಲ, ಏನೇನಿಲ್ಲ.
ಹ್ಞೂ.
ಹ್ಯಾಂಗೆ ಮಾಡಣ್ರಿ ನಾವು? ನಾವು ಹ್ಯಾಂಗೆ ಬದುಕಬೇಕು? ಮಕ್ಳು ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ದವಾಖಾನೆಗೆ ನಾವು ದುಡ್ಕೊಂಡು ತಿನ್ನೋರು, ದವಾಖಾನೆಗೆ ಹೋತಂದ್ರೆ ರೊಕ್ಕ ರೂಪಾಯಿ ಬೇಕು ರೀ. ಎಲ್ಲಿಂದ ತರ್ಬೇಕು ರೀ? ದುಡಿಯೋ ಮಟ್ಟ ಉಪ್ಪು ಮೆಣ್ಸಿನ್ಕಾಯಿ ನಡೆಯಂಗಿಲ್ಲ.